ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ದ್ವಿತೀಯ ಪಿಯುಸಿಯ ಪ್ರಥಮ ತ್ರೈಮಾಸಿಕ ಪರೀಕ್ಷೆ ಆಗಸ್ಟ್ 2024 ಹೋದ ವರ್ಷದ್ದು ಒಂದು ಕ್ವಶನ್ ಪೇಪರನ್ನು ನೋಡೋಣ. ಇದನ್ನು ಯಾಕೆ ನೋಡ್ತಾ ಇದ್ದೀವಿ ಅಂದರೆ, ಈ ವರ್ಷವೂ ಸ್ವಲ್ಪ ಇದರಿಂದ ಕ್ವಶನ್ ತಗೋಬಹುದು, ಬಂದರೂ ಬರಬಹುದು, ಹೇಳೋಕ್ಕಾಗಲ್ಲ. ಹಾಗಾಗಿ ನಾವು ಈ ಪ್ರಶ್ನೆ ಪತ್ರಿಕೆಯನ್ನು ನೋಡೋಕ್ಕೆ ಹೊರಟಿದ್ದೇವೆ. ಈಗ ಪ್ರಥಮ ತ್ರೈಮಾಸಿಕ ಕಿರು ಪರೀಕ್ಷೆ August 2024, class second PUC, hour 1 to 1 hour 30 minutes time. Subject ಸಮಾಜಶಾಸ್ತ್ರ, ಕೋಡು 28, ಮಾರ್ಕ್ಸು 40 ಮಾರ್ಕ್ಸ್, 40 ಮಾರ್ಕ್ಸು. ಈಗ ಮೊದಲು ಪಾರ್ಟ್ ಎ, ಭಾಗ ಎ ಅನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ. ಒಂದು ಪ್ರಶ್ನೆಗೆ ಒಂದು ಅಂಕ, 3 ಪ್ರಶ್ನೆ ಇದೆ. ಮೊದಲನೇ ಪ್ರಶ್ನೆ, ಭಾರತದಲ್ಲಿ ಯಾವುದು ಜನಸಂಖ್ಯಾ ವಿಭಜಕ ವರ್ಷ ಆಗಿದೆ? ಭಾರತದಲ್ಲಿ ಯಾವುದು ಜನಸಂಖ್ಯಾ ವಿಭಜಕ ವರ್ಷವಾಗಿದೆ? ಇಲ್ಲಿ 4 ಆಪ್ಷನನ್ನು ಕೊಟ್ಟಿದ್ದಾರೆ ನೋಡಿ. ಎ 1921, ಬಿ 1931, ಸಿ 1941 ಮತ್ತು ಡಿ 2011, ಅಲ್ಲ ಸಾರಿ 1 ಅಂತ. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ಇದು ಭೀಮಾರು ರಾಜ್ಯಗಳಲ್ಲಿ ಒಂದು ಆಗಿದೆ. ಇದು ಭೀಮಾರು ರಾಜ್ಯಗಳಲ್ಲಿ ಒಂದಾಗಿದೆ. ಈಗ ಆಪ್ಷನನ್ನು ಓದೋಣ. A Karnataka, B Kerala, C Bihar, D Telangana. ಈಗ ಮೂರನೇ ಪ್ರಶ್ನೆ, ಪೀಪಲ್ ಆಫ್ ಇಂಡಿಯಾ ಗ್ರಂಥದ ಲೇಖಕರು ಯಾರು? ಈಗ option A Herbert Risley, B S V Ketkar, C J H Hutton, D G S Ghurye. ಈಗ ಇಲ್ಲಿಗೆ ಮುಗೀತು, ಮೊದಲೇ ಮೇನ್ ಮುಗಿದಿದೆ. ಈ ಎಲ್ಲದಕ್ಕೂ ನೀವು ಉತ್ತರ ಬರೆದ್ರೆ 3 ಮಾರ್ಕ್ಸ್ ಅನ್ನೋದು ನಿಮಗೆ ಸಿಗುತ್ತೆ. ಈಗ ಎರಡನೇ ಮೇನನ್ನು ನಾವು ನೋಡ್ತೀವಿ. ಖಾಲಿ ಬಿಟ್ಟ ಸ್ಥಳಗಳಿಗೆ ಆವರಣದಲ್ಲಿ ಕೊಟ್ಟಿರುವ ಸರಿಯಾದ ಉತ್ತರಗಳನ್ನು ಆರಿಸಿ ಬರೆಯಿರಿ. ಇದು 2 ಪ್ರಶ್ನೆ ಇದೆ, ಒಂದು ಇದಕ್ಕೂ ಕೂಡ ಒಂದು ಅಂಕ. ಈಗ ಇದರಲ್ಲಿ ನಾಲ್ಕನೇ ಪ್ರಶ್ನೆ, ಭಾಷಾ ಸಮೀಕ್ಷೆಯನ್ನು ಮಾಡಿದವರು ಡ್ಯಾಶ್. ಇಲ್ಲಿ ಬ್ರಾಕೆಟಲ್ಲಿ ಉತ್ತರಗಳನ್ನು Rajaram Mohan Roy, MN Srinivas, Grierson ಅಂತ ಕೊಟ್ಟಿದ್ದಾರೆ. 3 ಕೊಟ್ಟಿದ್ದಾರೆ. ನಿಮಗೆ ಉತ್ತರ ಗೊತ್ತಿರೋದನ್ನು ಅಲ್ಲಿ ಬರಿಬೇಕಾಗುತ್ತೆ. ಈ ಪ್ರಶ್ನೆ ಬಂದರೆ ಬರಿಬೇಕಾಗುತ್ತೆ. ಈಗ ಐದನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಸ್ಥಾಪಕರು ಡ್ಯಾಶ್.
ಬ್ರಾಕೆಟಲ್ಲಿ ರಾಜಾರಾಮ್ ಮೋಹನ ರಾಯ್, MN Srinivas, Grierson. ಇಲ್ಲಿಗೆ ಎರಡನೇ ಪ್ರಶ್ನೆ ಈಗ, ಸಾರಿ, ಎರಡನೇ ಮೇನೀಗ ಮುಕ್ತಾಯಗೊಂಡಿದೆ. ಇದನ್ನು ನೀವು ಬರೆದ್ರೆ 2 ಮಾರ್ಕ್ಸನ್ನು ಪೂರ್ತಿ ಪಡ್ಕೋತೀರಿ ಈ ಥರದ್ದು ಬರೆದ್ರೆ. ಆದರೆ ಆ ಪ್ರಶ್ನೆಗಳು ಬಂದರೆ ಮಾತ್ರ ಬರೀಬೇಕು ನೀವು. ಈಗ ಮೂರನೇ ಪ್ರಶ್ನೆ, ಮೂರನೇ ಮೇನು, ಆರನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಮೇನ್ ಹೆಸರು ಹೊಂದಿಸಿ ಬರೆಯಿರಿ. ಇದಕ್ಕೂ ಕೂಡ ಒಂದು ಪ್ರಶ್ನೆಗೆ ಒಂದು ಅಂಕ. ಈಗ ಆರನೇದು, ಈ ಕಾಲಮ್ ಎ 6, ಡೆಮೋಗ್ರಫಿ, ಕ್ರೈಸ್ತ ಧರ್ಮ, ಕೆನೆ ಪದರ. ಈಗ ಬಿ ಕಾಲಮ್ ಓದ್ತೀನಿ ನೋಡಿ. ಸಂತಾನಂ ಸಮಿತಿ, ಅಚಿಲ್ ಗಲಿಯಾರ್ಡ್ ಮತ್ತು ಸಿ ಸಂತ ಥಾಮಸ್. ಈಗ ಇಲ್ಲಿಗೆ ಮೂರನೇ ಮೇನ್ ಕೂಡ ಮುಕ್ತಾಯವಾಗಿದೆ, ಹೊಂದಿಸಿ ಬರೆಯಿರಿ. ಈಗ ನಾಲ್ಕನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇದಕ್ಕೂ ಕೂಡ 3 ಅಂಕವನ್ನು ಕೊಡ್ತಾರೆ. ಒಂಬತ್ತನೇ ಪ್ರಶ್ನೆ ಬಂದ್ಬಿಟ್ಟು, ಭಾರತದ ಯಾವುದಾದರೂ ಒಂದು ಪ್ರಾಚೀನ ಹೆಸರನ್ನು ತಿಳಿಸಿ. ಈ ಪ್ರಶ್ನೆ ಬಂದರೆ ನೀವು ಭಾರತದ ಯಾವುದಾದರೂ ಒಂದು ಪ್ರಾಚೀನ ಹೆಸರನ್ನು ಬರಿಬೇಕಾಗುತ್ತೆ. ಈ ಪ್ರಶ್ನೆ ಬಂದರೆ ಉದಾಹರಣೆಗೆ ಜಂಬೂ ದ್ವೀಪ, ಹಿಂದೂಸ್ತಾನ್, ಈ ಥರ ಯಾವುದಾದ್ರೂ ಬರಿಬೋದಾಗುತ್ತೆ, ಬರಿಬೇಕು ಪ್ರಾಚೀನ ಹೆಸರನ್ನು. 10ನೇ ಪ್ರಶ್ನೆ, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆಯು ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿದೆ? ಈ ಪ್ರಶ್ನೆ ಬಂದರೆ ನೀವು ಉತ್ತರವನ್ನು ಬರಿಬೇಕಾಗತ್ತೆ, ಯಾವ ಜಿಲ್ಲೆ ಸಾಕ್ಷರತೆ ಹೊಂದಿದೆ ಅಂತ ಹೇಳಿಬಿಟ್ಟು. ಈಗ 11ನೇ ಪ್ರಶ್ನೆ, ಭಾರತದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಯಾವುದು? ಭಾರತದ ಮೊದಲ ಹಿಂದುಳಿದ ವರ್ಗಗಳ ಆಯೋಗ ಯಾವುದು? ಈ ಪ್ರಶ್ನೆ ಬಂದರೆ ನಿಮಗೆ ಉತ್ತರವನ್ನು ಬರಿಬೇಕಾಗತ್ತೆ. ಈಗ ಪಾರ್ಟ್ ಎ ಅಲ್ಲಿಗೆ ಮುಗೀತು ಅನಿಸುತ್ತೆ, ಮುಗ್ದಿದೆ. ಈಗ ಪಾರ್ಟ್ ಬಿ ಭಾಗ 2, ಪಾರ್ಟ್ ಬಿ ಐದನೇ ಮೇನು, ಕೆಳಗಿನ ಯಾವುದಾದರೂ 2 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ 3 ಪ್ರಶ್ನೆ ಕೊಟ್ಟಿದ್ದಾರೆ, ನೀವು 2 ಪ್ರಶ್ನೆಗೆ ಆನ್ಸರ್ ಮಾಡಬೇಕಾಗುತ್ತೆ. ಇದಕ್ಕೆ 2 2 4 ಮಾರ್ಕ್ಸ್ ಕೊಡ್ತಾರೆ. 12ನೇ ಪ್ರಶ್ನೆ, ಜನಸಂಖ್ಯಾಶಾಸ್ತ್ರದ 2 ವಿಧಗಳು ಯಾವ್ಯಾವು? ಈ ಪ್ರಶ್ನೆ ಬಂದರೆ ನೀವು ಬರಿಬೇಕಾಗುತ್ತೆ, ಜನಸಂಖ್ಯಾಶಾಸ್ತ್ರದ 2 ವಿಧಗಳು ಯಾವ್ಯಾವು? 13ನೇ ಪ್ರಶ್ನೆ, 13ನೇ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು? ಈ ಪ್ರಶ್ನೆ ಬಂದರೂ ಬರಿಬೇಕಾಗತ್ತೆ, ನೀವು ಬರೀರಿ. 14ನೇ ಪ್ರಶ್ನೆ, ಕರ್ನಾಟಕದ 2 ಪ್ರಬಲ ಜಾತಿಗಳನ್ನು ತಿಳಿಸಿ. ಕರ್ನಾಟಕ 2 ಪ್ರಬಲ ಜಾತಿಗಳನ್ನು ಪ್ರಶ್ನೆ ಬಂದರೆ ಬರಿಬೇಕಾಗತ್ತೆ. ಆಗ ಬರಬಹುದು, ಇದರಲ್ಲಿ ಯಾವುದಾದ್ರೂ ಒಂದು ಬಂದೇ ಬರೋ ಸಾಧ್ಯತೆ ಇದೆ. ಈಗ ಪಾರ್ಟ್ ಸಿ, ಭಾಗ ಸಿ ಅನ್ನು ನೋಡೋಣ.
ಆರನೇ ಮೇನು, ಕೆಳಗಿನ ಯಾವುದಾದರೂ 3 ಪ್ರಶ್ನೆಗಳಿಗೆ 15 ವಾಕ್ಯಗಳಲ್ಲಿ ಉತ್ತರಿಸಿ. 3 ಪ್ರಶ್ನೆಗೆ 15 ವಾಕ್ಯಗಳಲ್ಲಿ ಉತ್ತರ ಬರೀಬೇಕು. 3 ಐದ್ಲಿ 15 ಮಾರ್ಕ್ಸ್ ಇರುತ್ತೆ ಇದಕ್ಕೆ. 15ನೇ ಪ್ರಶ್ನೆ, ಡಾಕ್ಟರ್ BS ಗುಹಾರವರು ಜನಾಂಗೀಯ ಸಮೂಹಗಳ ವರ್ಗೀಕರಣವನ್ನು ವಿವರಿಸಿ. ಡಾಕ್ಟರ್ BS ಗುಹಾರವರು ಜನಾಂಗೀಯ ಸಮೂಹಗಳ ವರ್ಗೀಕರಣವನ್ನು ವಿವರಿಸಿ. ಈ ಪ್ರಶ್ನೆ ಬಂದರೂ ಬರಬಹುದು, ಹೇಳೋಕ್ಕಾಗಲ್ಲ, ಆದರೂ ನೀವು ಯಾವುದಕ್ಕೂ ಓದಿರಬೇಕು ಆಗುತ್ತೆ. 16ನೇ ಪ್ರಶ್ನೆ, ಭಾರತದ ಏಕತಾ ಸ್ವರೂಪವನ್ನು ವಿವರಿಸಿ. ಭಾರತದ ಏಕತಾ ಸ್ವರೂಪವನ್ನು ವಿವರಿಸಿ. 17ನೇ ಪ್ರಶ್ನೆ, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬಲಪಡಿಸಲು ಡಾಕ್ಟರ್ ಸಂಪೂರ್ಣಾನಂದರವರ ಸಲಹೆಗಳನ್ನು ಬರೆಯಿರಿ. ಇದು ನನ್ನ ಪ್ರಕಾರ ಬಂದೇ ಬರುತ್ತೆ ಇದು, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಆಗಿರೋದ್ರಿಂದ ಬರಬಹುದು ಇದು. ಈಗ 18ನೇ ಪ್ರಶ್ನೆ, ಸ್ವತಂತ್ರ ಪೂರ್ವ ಬ್ರಿಟಿಷರ ಕಾಲದಲ್ಲಿ ಜಾತಿ ವ್ಯವಸ್ಥೆಯಲ್ಲಾದ ಬದಲಾವಣೆಯನ್ನು ವಿವರಿಸಿ. ಇದು ಬರಬಹುದು ಅಂದ್ಕೊಂಡಿದ್ದೀನಿ ನಾನು, ಬರಬಹುದು. ಈಗ 19ನೇ ಪ್ರಶ್ನೆ, ಪರಿಶಿಷ್ಟ ಜಾತಿಯ ಜನಗಳ ಸಮಸ್ಯೆಗಳನ್ನು ವಿವರಿಸಿ. ಇದು ಬರಬಹುದು, ಹೇಳೋಕ್ಕಾಗಲ್ಲ. ನಾನು ನನ್ನ ಪ್ರಕಾರ 16 ಮತ್ತು 17ನೇ ಪ್ರಶ್ನೆಗಳು ಬಂದೇ ಬರ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಕೊನೇ ಮೇನ್ ನೋಡೋಣ, ಪಾರ್ಟ್ ಡಿ 7ನೇ ಮೇನು, ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ 30 ವಾಕ್ಯಗಳಲ್ಲಿ ಉತ್ತರಿಸಿ. 2 ಪ್ರಶ್ನೆ ಕೊಟ್ಟಿದ್ದಾರೆ, ಒಂದು ಹತ್ಲಿ 10 ಉತ್ತರಿಸಬೇಕಾಗತ್ತೆ ನೀವು ಪ್ರಶ್ನೆ ಬಂದರೆ. ಈಗ 20ನೇ ಪ್ರಶ್ನೆ ಏನು ಬಂದಿದೆ ಅಂದರೆ, ಭಾರತದ ಜನಸಂಖ್ಯಾಶಾಸ್ತ್ರೀಯ ಚಿತ್ರಣದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಇದು ಗೊತ್ತಿದ್ರೆ ಬರಿಬೋದು, ಇಲ್ಲ ಗೊತ್ತಿಲ್ಲ ಅಂದರೆ ಇನ್ನೊಂದು. ಜಾತಿ ಎಂದರೇನು? 21ನೇದು, ಜಾತಿ ಎಂದರೇನು? ಜಾತಿಯ ಸಾಂಪ್ರದಾಯಿಕ ಲಕ್ಷಣಗಳನ್ನು ವಿವರಿಸಿ. ಇಲ್ಲಿ ನೀವು ಜಾತಿ ಅಂದರೆ ಏನು ಅಂತ ಬರೆದು ಲಕ್ಷಣಗಳನ್ನು ಪಾಯಿಂಟ್ ವೈಸ್ ಮೊದಲು ಬರೆದು, ಮೊದಲು ಪಾಯಿಂಟ್ ಬರೀರಿ, ಆಮೇಲೆ ಒಂದೊಂದೇ ಪಾಯಿಂಟ್ಗೆ ವಿವರಣೆ ಕೊಡ್ತಾ ಹೋಗಬೇಕಾಗತ್ತೆ. ಇದು 2024ರ ತ್ರೈಮಾಸಿಕ ಪರೀಕ್ಷೆ ಸೆಕೆಂಡ್ PU question paper ಆಗಿದೆ. ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಕಮೆಂಟ್ ಬಾಕ್ಸ್ ನಿಮಗಾಗೆ ಇರೋದು, ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.